ಸಾಲಮನ್ನೆ ಕೊಡಲೇಬೇಕು ಪರಿಹಾರ ನೀಡಲೇಬೇಕು ಬಸವ ಕಲ್ಯಾಣದಲ್ಲಿ ಅರೆಬತ್ತಲೆ ಪ್ರತಿಭಟನೆ ರೈತರ ಕಿರುಚಾಟಕ್ಕೆ ಮೈದಾನವೇ ಸಾಕ್ಷಿಯಾಯಿತು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ರೈತರು ತಮ್ಮ ದುಃಖವನ್ನು ವ್ಯಕ್ತಪಡಿಸಲು ಆರಿಸಿಕೊಂಡಿದ್ದು ಅರೆಬತ್ತಲೆ ಪ್ರತಿಭಟನೆ ಸತತ ಭರ ಬೆಳೆ ನಾಶ ಮತ್ತು ಸಾಲದ ಬೋಜ ಈ ಎಲ್ಲ ಸಮಸ್ಯೆಗಳ ಮಧ್ಯೆ ಸರ್ಕಾರದ ನಿರ್ಲಕ್ಷ್ಯಕ್ಕೆ ವಿರೋಧಿಸಿ ಈ ಹೋರಾಟ ರೈತರ ಹಕ್ಕುಗಳಿಗಾಗಿ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು ಸಾಲಮನ್ನೆ ಹಾಗೂ ಪರಿಹಾರ ಹಿಂದೆ ಶಾಸಕ ಶರಣು ಸಲಗರ್ ಚಾಬುಕಿ ಹೊಡಿಸಿಕೊಂಡು ಖಂಡನೆ ವ್ಯಕ್ತಪಡಿಸುವ ದೃಶ್ಯ ಶಾಸಕರಾದ ಶರಣು ಸಲಗರ್ ಅವರು ರೈತರ ನೋವಿಗೆ ಸ್ಪಂದನೆ ತೋರಿಸಲು ಅವರ ಕೈಯಿಂದಲೇ ಚಾಬುಕಿ ಹೊಡಿಸಿಕೊಂಡ್ರು ಇದು ಸಂವೇದನೆಯೇ ಪ್ರಚಾರವೇ ಜನತೆ ತೀರ್ಮಾನಿಸಬೇಕು ಘೋಷಣೆ ಕೂಗಿ ಹೆಜ್ಜೆ ಹಾಕುತ್ತಿರುವ ರೈತರು ಸಾಲ ಮನ್ನೆ ಕೊಡಬೇಕು ಬೆಳೆ ಹಾನಿಗೆ ಪರಿಹಾರ ನೀಡಬೇಕು ಇದೇ ರೈತರ ಕೂಗು ಅವರ ಕುಟುಂಬ ಭವಿಷ್ಯ ಮತ್ತು ಭೂಮಿಗೆ ಜೀವ ನೀಡುವ ಬೇಡಿಕೆ ಸರ್ಕಾರದ ಪ್ರತಿಕ್ರಿಯೆ ಯಾವಾಗ ರೈತರ ಕನಸು ನನಸಾಗುತ್ತದೆಯೇ ನಾವೇ ನೋಡಬೇಕು ನಾವೇ ಕೇಳಬೇಕು ಬೀದರ್ ಟಿವಿ ನಿಮ್ಮ ನೇರ ನೋಟ ನಿಗರ ವರದಿ ಈ ಸುದ್ದಿ ನಿಮಗೆ ಮುಖ್ಯವೆಂದರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹೆಚ್ಚಿನ ಸ್ಥಳೀಯ ಸುದ್ದಿಗಳಿಗಾಗಿ ಬೆಲ್ ಐಕಾನ್ ಒತ್ತಿ ವರದಿ ಆನಂದ್ ಕನಕ ಟಿವಿ ಬೀದರ್ ಬಸವ ಕಲ್ಯಾಣ್ ನಗರದಲ್ಲಿ ನಡೀತಾ ಇರುವಂತಹ ಒಂದು ರೈತರ ಪ್ರತಿಭಟನೆ ಬಹುಶಃ ಕರ್ನಾಟಕದ ಇತಿಹಾಸದಲ್ಲೇ ಯಾವತ್ತೂ ನಡೆದಿಲ್ಲ ಅಂತ ನನಗೆ ಅನಿಸ್ತಾ ಇದೆ ಯಾಕೆಂದ್ರೆ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಬಹುಶಃ ಈಗ ಯಾವ ಜೀವಂತಿದ್ದಾರೆ ಅವ್ರು ತೊಂಬತ್ತು ವರ್ಷ ಇರ್ಬೋದು ನೂರು ವರ್ಷ ಇರ್ಬೋದು ನೂರ ಇಪ್ಪತ್ತು ವರ್ಷ ಇರ್ಬೋದು ಅವ್ರು ಯಾರೂ ಇಂಥ ಮಳೆ ನೋಡಿಲ್ಲ ಅಂತ ಮಳೆ ಈ ವರ್ಷ ಇವತ್ತು ಆ ಮಳಿ ಚುನದ ಚಲೋ ಆಗಿದ ಕಡಿಂದ ರೈತರಿಗೆ ಎಲ್ಲರಿಗೂ ಅನ್ಸಿತ್ತು ಒಳ್ಳೆ ಮಳಿ ಆಗಿದ ಕಡಿಂದ ಚಲೋ ಬೆಳಿ ಬರ್ತದ ಅಂತೇಳಿ ಆದ್ರೆ ರಾಶಿ ಟೈಮಿನಾಗ ತುಂಬಾ ದ್ರೋಣ ಮಳೆ ಬಿತ್ತು ಇವತ್ತು ರೈತರ ರಾಶಿ ಪೂರ ನೀರ ಹೋಗ್ಯದ ಆ ನೀರ ಹೋದಾಗ ನಮ್ಮ ರಾಜ್ಯಾಧ್ಯಕ್ಷರು ಬಿ ವೈ ವಿಜೇಂದ್ರ ಪ್ರಸವ ಪ್ರವಾಸ ಬಂದರು ಆದ್ರೆ ಈ ಸರ್ಕಾರದ ಮಂತ್ರಿಗಳು ಯಾರೂ ಬರಲಿಲ್ಲ ಸರ್ಕಾರದ ಒಬ್ಬ ಕೃಷಿ ಮಂತ್ರಿಯನ ಒಬ್ಬ ರೆವೆನ್ಯೂ ಅನ ಒಬ್ಬ ತೋಟಗಾರಿಕೆ ಸಚಿವನ ಉಪ ಮುಖ್ಯಮಂತ್ರಿ ಅನ್ನ ಮುಖ್ಯಮಂತ್ರಿ ಯಾರಿಗೂ ಬೀದರ್ ಕಲಬುರಗಿ ಕಲ್ಯಾಣ ಕರ್ನಾಟಕ ಕಾಣಲಿಲ್ಲ ನಮ್ಮ ರಾಜ್ಯಾಧ್ಯಕ್ಷರು ಬಂದಿ ಎಲ್ಲಾ ಕಡೆ ನೀರಾಗಿ ನಿಂತು ನಮ್ಮ ಶಾಸಕರಿಗೆ ತಗೊಂಡ್ ಹೋಗಿ ನೋಡಿದ್ಮ್ಯಾಗ ಮರು ದಿವಸ ಮುಖ್ಯಮಂತ್ರಿ ಬಂದರು ಮುಖ್ಯಮಂತ್ರಿ ಬಂದ್ ಎಲ್ಲಿ ಓಡಾಡಿದ್ರು ಅಂದ್ರೆ ಹೆಲಿಕಾಪ್ಟರ್ ಓಡಾಡರು ಕೆಳಗಿಂದ ಏನ್ ಬಿ ಕಾಣೇ ಇಲ್ಲ ಅವ್ರಿಗೆ ಬಂದ್ ಏನ್ ಹೇಳೋದು ನೋಡ್ರಿ ಒಂದ್ ಎಕರ್ಗೆ ಎಂಟು ಸಾವಿರ ಐದು ನೂರು ಕೊಡ್ತಿದ್ಯಾವ ಈಗ ಸತ್ರ ಹಜಾರು ದೀಪಾವಳಿ ಒಳಗ ಕೊಡ್ತೇವೆ ಬಂದರು ಈಟೆ ಮಳಿ ಪಕ್ಕದ ಮಹಾರಾಷ್ಟ್ರದಾಗ ಬಿದ್ದಿದೆ ದೇವೇಂದ್ರ ಫಡ್ನವೀಸ್ ಅವ್ರ ಮಳಿ ಬಿದ್ದ ಮರುದಿನಾನೇ ಬಂದ್ ಲಾತುರ್ಲಾ ಕುಂತರವ್ರು ಕುಂತವ್ರು ಏನ್ ಹೇಳಿದ್ರು ಒಂದ್ ಎಕ್ರವತ್ತೆಂಟು ಸಾವಿರ ಅಂತ ಅಂತಂದ್ರು ಆಟೆ ಹೇಳಿಲ್ಲ ಅವ್ರು ಒಂದ್ ಹೆಕ್ಟರ್ ನಲವತ್ತೆಂಟು ಸಾವಿರ ಜೊತೆ ರೈತನ ಬಾವಿ ಬಿದ್ರ ಬಾವಿಗೆ ಮೂರ್ ಲಕ್ಷ ಅವನ್ ಮನಿ ಬಿದ್ರ ಮನಿ ಬೇರೆ ರೊಕ್ಕ ಅವನ್ ಅರಣಿ ಮಾಡಿದ್ರ ಅರಣಿಗ್ ಬೇರೆ ರೊಕ್ಕ ಬೀದರ್ ಜಿಲ್ಲಾದಾಗ ಎಲ್ಲರೂ ಅರಣಿ ಮಾಡ್ದು ಇವತ್ತ ಇವತ್ತು ಸಿದ್ದರಾಮಯ್ಯನವ್ರು ಹೇಳಿದ್ರು ಇಲ್ಲಿನ ಅಧಿಕಾರಿಗಳಿಗೆ ಇವೆಲ್ಲ ಸರ್ವೆ ಮಾಡ್ರ ಅಂತ ಹೇಳಿ ಬೀದರ್ ಜಿಲ್ಲೆಯಾಗ ಐದು ಲಕ್ಷ ಹೆಕ್ಟರ್ ಬಿತ್ತನೆ ಆಗ್ಯದ ಕೃಷಿ ಅಧಿಕಾರಿಗಳ ಮಾಹಿತಿ ಪ್ರಕಾರ ಐದು ಲಕ್ಷ ಹೆಕ್ಟರ್ ಬಿತ್ತನೆ ಆಗ್ಯದ ಆದ್ರೆ ಇವ್ರು ಸರ್ವೆ ಮಾಡಿದೆ ಏಕ್ ಲಾಖ್ ಸಾಕ್ ಮಾತ್ರ ಹೆಕ್ಟರ್ ಮಾತ್ರ ಸರ್ವೆ ಮಾಡಿದ್ರೆ ಥರ್ಟಿ ಪರ್ಸೆಂಟ್ ಮಾತ್ರ ಬೆಳೆ ಹೋಗ್ಯದ ರಿಪೋರ್ಟ್ ಕೊಟ್ಟಾರ ಆ ಬರಂತ ಸರ್ ಪರ್ ಹೆಕ್ಟರ್ ಎಷ್ಟು ಜನರಿಗೆ ಬರ್ತಂದ್ರೆ ಕೇವಲ ಮೂವತ್ತು ರೈತರಿಗೆ ಬರ್ತದೆ ಶಂಬರ್ ಸತ್ರಿ ಮಂದಿಗೆ ಬರಲ್ಲ ಇದು ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತು ಸರ್ಕಾರ ಸರ್ಕಾರ ದಿವಾಳಿಯ ಧ್ವಜದ ಅದಕ್ಕೆ ಸರ್ಕಾರ ಇವತ್ತು ನಾವು ಏನ್ ಒತ್ತಾಯ ಮಾಡೋ ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೆ ಮಹಾರಾಷ್ಟ್ರ ಮಾದರಿಂದ ನಮಗೆ ಪರಿಹಾರ ಕೊಡಬೇಕು ಅಲ್ಲೇ ನಲವತ್ತೆಂಟು ಸಾವಿರ ಐವತ್ತು ಸಾವಿರ ರೂಪಾಯಿ ಹೆಕ್ಟರ್ ಕೊಡತಾರ ಇಲ್ಲಿ ಕನಿಷ್ಠ ಒಂದ್ ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡಬೇಕು ಜೊತೆಯಲ್ಲಿ ರೈತರ ಸಾಲ ಮನ್ನಾ ಮಾಡಬೇಕು ಮೂರನೇ ದರ ಒತ್ತಾಯ ಏನು ಅಂದ್ರೆ ಎಲ್ಲರಿಗೂ ಬೆಳೆ ಇನ್ಶೂರೆನ್ಸ್ ಮಾಡಿದೀವಿ ಪೋದ ವರ್ಷ ಕಲಬುರಗಿ ಜಿಲ್ಲೆ ಜನ ಎಲ್ಲರೂ ಮಾತಾಡೋದ್ ಕಂಬಾಡಿದರ ಅಧ್ಯಕ್ಷರೇ ಹೋದ ವರ್ಷ ಕಲಬುರಗಿ ಜಿಲ್ಲೆಯಲ್ಲಿ ಆರ್ನೂರ ಐವತ್ತು ಕೋಟಿ ರೂಪಾಯಿ ಬೆಳೆ ಇನ್ಶೂರೆನ್ಸ್ ಬಂದ ಬೀದರ್ ಜಿಲ್ಲೆಗೆ ಒಂದೇ ಒಂದ್ ರೂಪಾಯಿ ಬಂದಿಲ್ಲ ಈ ವರ್ಷನೂ ಹಂಗೆ ಆಗ್ತಾ ಇದೆ ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಇದು ಹೊಣೆಗಾರರ ಇವತ್ತು ಒಳ್ಳೆ ಏಜೆನ್ಸಿ ಫಿಕ್ಸ್ ಮಾಡಿಲ್ಲ ಪಕ್ಕದ ಗೌಡ ಯಾಕೆ ಇನ್ಶೂರೆನ್ಸ್ ಬರ್ತಾರ ನಂಬಲ್ ಬರ್ತಾ ಇಲ್ಲ ರೈತರ ಅನೇಕ ಇನ್ಶೂರೆನ್ಸ್ ರೊಕ್ಕ ಕಟ್ಟಾರ ಆದ್ರ ಕಂಪನಿದವರು ಈ ಮಂತ್ರಿಗಳಿಗೆ ಮುಖ್ಯಮಂತ್ರಿ ರೊಕ್ಕ ಕೊಟ್ಟಿ ರೈತರ ರೊಕ್ಕ ಮುಗಿಸ್ಲತ್ತಾರೆ ರೈತರಿಗೆ ಕೊಡ್ಬೇಕಾದ್ರೆ ಸಾಡೆಸ ಕೊಡ್ಬೇಕು ಅವ್ರಿಗೆ ಕೊಡ್ಬೇಕಾದ್ರೆ ಹತ್ತಿಪ್ಪತ್ತು ಕೋಟಿ ರೂಪಾಯಿ ಈ ಕೆಲಸ ಇವತ್ತು ಕರ್ನಾಟಕ ಸರ್ಕಾರ ನಡೆದ ಇವತ್ತು ಈ ಸರ್ಕಾರ ರೈತರ ಕಡೆ ನೋಡ್ತಾ ಇಲ್ಲ ಅದಕ್ಕೆ ಇವತ್ ನಮ್ಮ ಶಾಸಕರು ಏನ್ ಮಾಡಿದ್ರು ಅಂದ್ರೆ ನಾನೇ ರೈತ ಇದ್ದೀನಿ ನಾನು ಇಡೀ ಬಸವ ಕಲ್ಯಾಣ ತಾಲೂಕಾ ಪ್ರತಿನಿಧಿಸ್ತಾ ಇದ್ದೀನಿ ನಾನ್ ಸ್ವತಃ ಹೋಗಿ ನೀರಾಗ ಎಡಿ ಸರಿ ನೀರ್ ಹೋಗಿ ಆ ನಾ ನೀರಾಗ ಹೋದ್ರಲ್ಲಿ ಹಾವು ಬಂದಿತ್ತು ಅಂತ ಹೇಳಿದ್ರು ಶಾಸಕರು ನಾವು ನೀವೆಲ್ಲ ನೋಡಿದ್ವು ಅಂತ ಶಾಸಕರಿಗೆ ಗೊತ್ತ ನಾನು ನಾನು ಒಬ್ಬ ರೈತ ಅಲ್ಲ ಇಡೀ ಬಸವ ಕಲ್ಯಾಣ ರೈತರ ಪರವಾಗಿ ಮುಖಾಂತರ ಸಿದ್ದರಾಮಯ್ಯನ ಮುಖಾಂತರ ಡಿ ಕೆ ಶಿವಕುಮಾರ್ ಮುಖಾಂತರ ಇವತ್ತು ಕೃಷಿ ಮಂತ್ರಿ ಚಲೋರ ಚಲೂರಾಯ ಸ್ವಾಮಿ ಮುಖಾಂತರ ಇವತ್ತು ರೆವೆನ್ಯೂ ಮಿನಿಸ್ಟರ್ ಕೃಷ್ಣ ಬೈರೇಗೌಡ ಮುಖಾಂತರ ಇವರೆಲ್ಲರ ಮುಖಾಂತರ ನಾನ್ ಚಾಟಿ ಏಟ್ ಮಿಸ್ಕೋತಾ ಇದ್ದೀನಿ ಅಂತ ಇವತ್ತ ಅವ್ರ ಮೈ ಮೇಲೆಲ್ಲ ಭಾಷಣ ಬಂದವ್ ಇನ್ನ ಅಂದಿರು ಈಗಾದ್ರೂ ಈ ಕರ್ನಾಟಕ ಸರ್ಕಾರ ಮಾಧ್ಯಮಗಳಿವೆ ಇವತ್ತೆಲ್ಲಾ ಮಾಧ್ಯಮಗಳು ಈ ಮಾಧ್ಯಮಗಳ ಮುಖಾಂತರ ಅವರೆಲ್ಲ ನೋಡ್ತಾ ಇದ್ದಾರೆ ಇವತ್ತು ಅದಕ್ಕೆ ನಾವು ಈಗಾಗ್ಲೂ ಈಗನು ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇದು ಕೇವಲ ಬಸವ ಕಲ್ಯಾಣದಲ್ಲಿ ಮಾತ್ರ ನಡೀತಾ ಇರುವಂತ ಸ್ಟ್ರೈಕ್ ಅಲ್ಲ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ನಾಳೆ ಹೇಳ್ತಾರ ಇವರೆಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ಸಂಘದವರಿಗೆ ತಗೊಂಡು ಶರಣು ಸ್ಟ್ರೈಕ್ ಮಾಡೋದು ಇಲ್ಲಿ ಬಂದವ್ ತೊಂಬತ್ತು ಪ್ರತಿಶತ ರೈತರಿದ್ದಾರೆ ನಮ್ ಬಿಜೆಪಿ ಕಾರ್ಯಕರ್ತರು ರೈತರಿಂದ ಇವತ್ತು ಇಡೀ ರಾಜ್ಯದ ರೈತರು ಯಾವ ರೀತಿ ನೇಪಾಳದ ಯುವಕರೇ ದಂಗೆ ಎತ್ತಿರೋ ಇವತ್ತು ಇಡೀ ಕರ್ನಾಟಕ ರಾಜ್ಯದ ಜನರು ಕೂಡ ರೈತರು ಕೂಡ ಆ ಝಂಜಿ ಮಾದರಿಯಲ್ಲಿ ರೈತರು ದಂಗೆ ಹೇಳುವ ಕಾಲದ ಈಗ್ಲಾದ್ರೂ ಸಿದ್ದರಾಮಯ್ಯನವರೇ ಬೇಗ ಎಚ್ಚೆತ್ಕೊಳ್ಳ್ರಿ ಡಿ ಕೆ ಶಿವಕುಮಾರ್ ಅವರೇ ಬೇಗ ಎಚ್ಚೆತ್ಕೊಳ್ರಿ ಬೇಗ ನಿಮ್ ಮಂತ್ರಿಗಳಿಗೆಲ್ಲ ಇಲ್ಲಿ ಕಳಿಸಿ ನಮ್ಮ ರೈತರಿಗೆ ಸರಿಯಾದ ಅನುದಾನ ಕೊಡ್ರಿ ನೀವ್ ಕೊಡುವಂತ ಅನುದಾನ ಏನು ಆಗಲ್ಲ ಒಬ್ಬ ರೈತ ಒಂದ್ ಎಕರೆಗೆ ಇಪ್ಪತ್ತೈದು ಸಾವಿರ ಲಾಗಡಿ ಮಾಡ್ತಾನ ನೀವು ಆ ಕೊಡುವಂತ ನಾವ್ ಎಕರೆಗೆ ಇಪ್ಪತ್ತೈದು ಸಾವಿರ ನಾವು ಖಾಲಿ ಲಾಗೋಡಿ ಮಾಡಿದ ಕುಡಲತ್ತೇವ್ ನೀವ್ ಏಟ್ ಕೊಡ್ತಾ ಎಕರಕ್ಕೆ ಆರ್ ಸಾವಿರ ಕೊಡ್ತಾ ಇರ್ತಿರಿ ಅದಕ್ ಮುಂದಿನ ದಿನದಲ್ಲಿ ರೈತರು ಆಮೇಲೆ ಕೊಡೋದಕ್ಕಿಂತ ಮುಂಚೆ ಅವ್ರ ಪರಿಹಾರ ದೀಪಾವಳಿ ಹೇಳಿದ್ರೆ ನಾಳೆಗೆ ದೀಪಾವಳಿ ಮುಗಿತು ನಿನ್ನ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮೂವತ್ ಸಾವಿರಕ್ಕೆ ಹೇಳಾರ ಯಾವ ಮೂವತ್ತು ಗೊತ್ತಿಲ್ಲ ಈ ಮೂವತ್ ಕೊಡ್ತಾರೋ ಮುಂದಿನ ಮೂವತ್ ಕೊಡ್ತಾರೋ ನೀವ್ ಏಟ್ ಪೈಲೆ ಕೊಡ್ರಿ ಆಮೇಲೆ ರೈತರಿಗೆ ಪ್ರತಿ ಎಕರೆ ಇಪ್ಪತ್ತೈದು ಸಾವಿರ ಕೊಡಬೇಕು ಅಂತ ಒತ್ತಾಯ ಮಾಡ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ ಮುಂದಿನ ದಿನದಲ್ಲಿ ಇನ್ನು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನನ್ನ ಮಾತಿಂದ ನಾನು ಮಾತಿನ